ಎಷ್ಟು
ಅಲ್ಲ, ಒಬ್ಬೊಬ್ರು ಕೇಳಿ ದಯವಿಟ್ಟು.
ಡ್ರಾಪ್ ಡೌನ್ ಇಂದ ಎಷ್ಟು ತೆಗೆದಿದ್ದೀರಿ ಈ ತರ?
33.
ಅದು ಬರೀ ಕ್ರಿಶ್ಚಿಯನ್ ಧರ್ಮದಲ್ಲಿ ಇದ್ದಿದ್ದ ಅಥವಾ ಬೇರೆ ಎಲ್ಲ?
ನಾನು ನಿಮ್ಗೆ ಹೇಳಿದೆ ಪದೇ ಪದೇ, ಇದು ನಮ್ಮ ಇಂಟರ್ನಲ್ ಯೂಸಿಗೆ ಮಾತ್ರ. ಈಗ ನಾವು
ನೀವು ಹೇಳ್ತಾ ಇದ್ದೀರಿ ಇಂಟರ್ನಲ್ ಅಂತ, ಕರೆಕ್ಟ್. ಬಟ್ ಸಮೀಕ್ಷೆಯಲ್ಲಿ ಅದು ಬರುತ್ತೆ.
ಸಮೀಕ್ಷೆಯಲ್ಲಿ ಬರೋದಿಲ್ಲ. ಸಮೀಕ್ಷೆಯಲ್ಲಿ ಯಾಕೆ ಬರ್ತದೆ? ಅದನ್ನು ತೆಗೆದಾಕಿದ್ರೆ ಹೇಗೆ ಬರ್ತದೆ?
ಆರಂಭದಲ್ಲಿ
ಆರಂಭದಲ್ಲಿ
ನೀವು ಆರಂಭದಿಂದ ಏನು ಹೇಳ್ತಾ ಇದ್ದೀರಿ, ನಮಗೆ ಅದು ಕಾನೂನಿಗಾಗಿ ಬರಲ್ಲ, ಇದು ನಾವು ತಗೊಳ್ತಾ ಇಲ್ಲ ಅಂತ ಹೇಳ್ತೀವಿ. ಈಗ ಇದು ಇಶ್ಯೂ ಬಂದ ಮೇಲೆ ನೀವು ತೆಗಿತಾ ಇದ್ದೀರಿ. ಇಶ್ಯೂ ಬರುವ ಮೊದಲಾದ್ರೆ ಅದು ಪಟ್ಟಿಯಲ್ಲಿ ಬರ್ತಿತ್ತಲ್ವಾ?
ನಾವು ಇಶ್ಯೂ ಬಂದವಾಗ ಅದು ಇಶ್ಯೂ ಆಗ್ತದೆ ಅಂತೇಳಿ ತೆಗ್ದಿದ್ದಲ್ಲ, ಅದು ಅವಶ್ಯಕತೆ ಇಲ್ಲ ಅಂತ ನಾವು ತೆಗೆದಿದ್ದು, ಗೊತ್ತಾಯ್ತಲ್ಲ?
ಹಾಗಿಲ್ಲ, ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಅಲ್ಲ, ಅದನ್ನ ಹೇಳ್ತೇವೆ, ಒಂದ್ ಸೆಕೆಂಡ್. ಈಗ ನಮಗೆ ಎಸ್ಸಿನಲ್ಲಿ 101, ಎಸ್ಟಿನಲ್ಲಿ 50 ಮತ್ತು ಬ್ಯಾಕ್ವರ್ಡ್ನಲ್ಲಿ 887 ಕ್ಯಾಸ್ಟ್ಗಳ ಹೆಸರು ನೋಟಿಫೈಡು. ಅದನ್ನು ಹೊರತುಪಡಿಸಿ ಸಾವಿರಾರು ಜಾತಿಗಳಿರ್ಬಹುದು. ಯಾವುದು ಅಂತ ಅದನ್ನು ನಾವೇನು ನೋಟಿಫೈ ಮಾಡಲ್ಲ, ಯಾವ ಸರ್ಕಾರಗಳು ನೋಟಿಫೈ ಮಾಡೋದಿಲ್ಲ. ಅದರಲ್ಲಿ ನಮಗೆ ನಿಮ್ಮ ಮನೆಗೆ ಬಂದಾಗ ನೀವು ಒಂದು ಜಾತಿ ಹೇಳಿದ್ರೆ ಅವ್ರು ಏನೋ ಬರ್ಕೋತಾರೆ, ಬರ್ಕೊಂಡಿದ್ದನ್ನು ಅನಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಬ್ಯಾಕ್ ಎಂಡಲ್ಲಿ. ಹಾಗಾಗಿ ಆ ಕಾರಣಕ್ಕೆ ಒಂದು. ಎರಡನೇದು, ನೀವೇನೋ ಉಚ್ಚಾರಣೆ ಮಾಡಿ ಹೇಳ್ತೀರಿ, ಇವರೇನೋ ಉಚ್ಚಾರಣೆಯಲ್ಲಿ ಬರ್ಕೊಳ್ತಾರೆ, ಮಿಸ್ಟೇಕ್ ಆಗುತ್ತೆ. ಆ ಕಾರಣಕ್ಕೇ ಅಷ್ಟು ಜಾತಿಗಳನ್ನು ಬಿಟ್ಟು ಉಳಿದದ್ದನ್ನು ಕಾಂತರಾಜು ಆಯೋಗದವರು ಮಾಹಿತಿಯನ್ನು ಪಬ್ಲಿಕ್ಕಿಂದ ನಂದು ಇಂತಿಂಥ ಜಾತಿ ಇದೆ ಅನ್ನೋದ್ರಿಂದ ಬರ್ಕೊಂಡಿದ್ರು, ಸರ್ವೆನೂ ಮಾಡಿದ್ರು. ಆನಂತರ ನಾವು ನೋಟಿಫೈ ಮಾಡಿದ್ವಿ, ಕೆಲವು ಹೆಸರು ಸೇರಿಸಿ ಅಂದ್ರು ಸರ್ವೆ ಮಾಡಿದ್ವಿ. ಅದನ್ನು ಬಿಟ್ಟು ಕೂಡ ಸರ್ವೆ ಸಂದರ್ಭದಲ್ಲಿ ಅಲ್ಲ ಅಲ್ಲ ನೀವು ಮಾಡಿರೋದು 1351 ಅಲ್ಲ, ಅದ್ರ ಬಿಟ್ಟು ನನ್ನ ಜಾತಿ ಇದೆ ಅಂತ ಹೇಳಿದ್ದನ್ನು ಬರ್ಕೊಂಡಿದ್ದೇವೆ. ಅದು ಏನಂತಂದ್ರೆ ಯಾಕೆ ಡ್ರಾಪ್ ಡೌನಲ್ಲಿ ಹಾಕೋತೀವಿ ಅಂದರೆ ತಪ್ಪು ಬರ್ಕೋಬಾರ್ದು, ಇದಿದ್ರೆ ಇದಿದೆ ಅಂತ ತೋರಿಸ್ಲಿಕ್ಕೆ ಅಷ್ಟೇ ಬರ್ಕೊಳ್ಳೋದು. It is not ನಾವು ಸೇರ್ಸೋದಾಗಲಿ ಅಥವಾ ಮಾಡೋದಾಗಲಿ ಇದು ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ ಇಂಟರ್ನಲ್ ಎನಾಮರೇಟರ್. ಈಗ ಎನಾಮರೇಟರ್ ನಾವು ಒಬ್ಬ ಟೀಚರ್ ಮಾಡ್ಕೊಂಡಿರ್ತೀವಿ, ಅವ್ರಿಗೆಲ್ಲವೂ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಗೊತ್ತಿರೋ ಯಾವ್ದೋ ಒಂದು ಯಾರೋ ಒಬ್ರು SD ಹಾಕಿರ್ತೀವಿ, ಆಗಬಾರ್ದು ಅನ್ನೋ ಕಾರಣಕ್ಕೆ ಡ್ರಾಪ್ ಡೌನಲ್ಲಿ ಇಟ್ಕೊಂಡಿರೋದು ಅಷ್ಟೇ. ಇದು ನಾಟ್ ನಾವು ರೆಕಗ್ನೈಸ್ಡ್ ಅಲ್ಲ. ಹಾಗಾಗಿ ಅದರಲ್ಲಿ ಬಂದಿರೋದ್ರಲ್ಲಿ ಹಿಂದೆನೆ ಕ್ರಿಶ್ಚಿಯನ್ನು ಅದು ಯಾವ್ಯಾವ್ದು ಇದಾವೆ ಅವೆಲ್ಲ ಇತ್ತು. ಈಗ ಅದು ಗೊಂದಲ ಇರೋದ್ರಿಂದ ಅದನ್ನ ಲೀಡ್ ಮಾಡಿಬಿಡಿ, ಬೇಕಾದ್ರೆ ಬರ್ಸ್ಕೊಳಕ್ಕೆ ಈ ಥರ ಎಲ್ಲ ಅವಕಾಶ ಕೊಟ್ಟು ಸ್ಪೆಸಿಫೈ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅದನ್ನು ತೆಗಿ ಅದು ಇರೋದು ಸೂಕ್ತ ಅಲ್ಲ ಅಂತ ಎಲ್ಲ ನೀವು ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಬಂದ ನಂತರದಲ್ಲಿ ಅದನ್ನ ನಾವು ವಾಸ್ ಮಾಡಿದ್ದೇವೆ.
ಯಾವ ಜಾತಿಯನ್ನ ಸ್ವತಂತ್ರವಾಗಿ
ಈ ಯಾವ ಜಾತಿ ಬೇಕಾದ್ರೂ ಬರ್ಸ್ಬೋದು. ಇವತ್ತು 1561 ಬಿಟ್ಟು ನಂದು XYZ ಅವರೆಲ್ಲ ಸೆಲ್ಫ್ ಡಿಕ್ಲರೇಷನ್, ನಾನು XYZ ಅಂತ ಬರಬೇಕು. ವೈ
ಒಬ್ಬೊಬ್ರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾತು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅಲ್ಲ, ಒಂದು ನಿಮಿಷ. ಇದು ಸೆಲ್ಫ್ ಡಿಕ್ಲರೇಷನ್. ಹಿಂದೆಯೂ ಮಾಡ್ಕೋಬೇಕಾದ್ರೆ ನಾವೊಂದು ಆಪ್ಷನ್ ಇದೆ, ನಾನು ಯಾವುದೋ ಜಾತಿಯನ್ನ ಹೇಳೋದಿಲ್ಲ, ನಾನು ಅದನ್ನ ಡಿಸ್ಕ್ಲೋಸ್ ಮಾಡ್ಕೊಳ್ಳೋದಿಲ್ಲ ಅನ್ನೋದಕ್ಕೂ ಅವಕಾಶ ಇದೆ, ಕೊಟ್ಟಿದ್ದೇವೆ. ಹಿಂದೆ ಕಾಂತರಾಜ್ ಆಯೋಗದ ರಿಪೋರ್ಟ್ ನೋಡಿದಾಗ ನಾನು ನನ್ನ ಜಾತಿ ಹೇಳಲ್ಲ ಅನ್ನೋವು 1 ಲಕ್ಷ ಚಿಲ್ಲರೆ ಜನ ಇದ್ದಾರೆ. ಮತ್ತೆ ನನ್ನ ಜಾತಿಯನ್ನ ಡಿಸ್ಕ್ಲೋಸ್ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ನಿರಾಕರಿಸ್ತೇನೆ ಅನ್ನೋದು 1,70,000, 80,000, ಇದೆ, ಒಟ್ಟು 3.5 ಲಕ್ಷ. ಆ ಥರ ಸ್ವತಂತ್ರವಾಗಿ ಎಲ್ಲರಿಗೂ ಅವಕಾಶ ಇದೆ. ಇವತ್ತು ನಾನು ಇಷ್ಟ ಇಲ್ಲ ಅಂತ ಹೇಳಲಿಕ್ಕೂ ಅವಕಾಶ ಇದೆ, ನಾನು ಹೇಳ್ಕೊಳ್ಳಲ್ಲ ಅನ್ನೋದು ಅವಕಾಶ ಇದೆ. ಇಲ್ಲ ಇತರೆ ಜಾತಿನಲ್ಲಿ ನೀವೇನಾದ್ರೂ ಬೇರೆ ಬರ್ಕೋತೀವಿ ಅಂದ್ರೆ ಬರ್ಕೊಳ್ಳಿಕ್ಕೂ ಅವಕಾಶ ಇದೆ. ಪ್ರತಿ ವಿಷಯದಲ್ಲಿಯೂ ಕೂಡ ಅದ್ರ ಇತರೆನಲ್ಲಿ ಸ್ಪೆಸಿಫೈ ಅನ್ನೋದೊಂದು ಆ ಕಾಲಂ ಕೊಟ್ಟು ಮೊದಲಿಂದನೂ ಮಾಡ್ತಾ ಇರೋದು ಪ್ರೊಸೀಜರ್ ಹಾಗೇನೆ ಈಗಲೂ ಇದೆ. ಅದನ್ನ ನಾವು ಕೊಡದೇ ಇದ್ರು ನಾವು ಇಲ್ಲ ನಾನು ಅದೇ ಅಂತ ಬರ್ಸ್ಕೊಳ್ಳೋದಿದ್ರೆ ಬರ್ಸ್ಕೋಬಹುದು, ನಾವು ಬೇಡ ಅಂತ ಹೇಳಿ ಬರೋದಿಲ್ಲ.
ಕನ್ವರ್ಟ್ ಆದವ್ರ ಸಂಖ್ಯೆ ಜಾತಿ ಧರ್ಮದ ಅಗತ್ಯ ಏನಿದೆ ಸರ್?
ನಾವು
ಒಬ್ರು ಹೇಳಿ.
ಒಬ್ಬರೇ ಒಬ್ಬರೇ, ಒಂದು ನಿಮಿಷ, ನಿಮ್ಮನ್ನು ಕೇಳ್ತೀನಿ, ದಯವಿಟ್ಟು ಒಂದು ಸ್ವಲ್ಪ.
1561 ಡ್ರಾಪ್ ಡೌನ್ ಅಲ್ಲಿತ್ತು, -33.
ಸರ್, 33 ಯಾವ್ದು
ಅದು ಅದಕ್ಕೆ ಹೇಳ್ತೇನೆ.
ಹೇಳ್ತೀನಿ, ಒಂದು ನಿಮಿಷ, ಒಂದು ನಿಮಿಷ. ಅದಕ್ಕಿಂತ ಮುಂಚೆ ನಾನು
ಅದೊಂದು ಪಟ್ಟಿ ಕೊಟ್ಟು.
ಯಾಕೆ ಇಷ್ಟು ನಾವು ಇಲ್ಲಿ ಕೂತ್ಕೊಂಡು ನಿಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಬಂದಿರೋದು.
ಒಬ್ಬೊಬ್ರು ಕೇಳಿ.
ದಯವಿಟ್ಟು ಒಂದು ಸ್ವಲ್ಪ ಸಹನೆ ಇರಲಿ. ನಾನು ಯಾಕೆ ಏನು ಮಾಡಿದ್ದೀವಿ ಅಂತ ತಿಳಿಸ್ಲಿಕ್ಕೆ ತಾನೇ ತಮ್ಮನ್ನು ಕರೆದಿರೋದು. ನಾವು ಕರೆಯೋ ಅವಶ್ಯಕತೆ ಇರಲಿಲ್ಲ, ನಾವು ಏನು ಮಾಡ್ಕೊಳ್ಬೇಕೋ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಾಯಿತ್ತು. ಇದರಿಂದ ಮೀಡಿಯಾದಲ್ಲಿ ಗೊಂದಲ ಆಗಿದೆ ಅಂತೇಳಿ ನಾವು ತಿಳುವಳಿಕೆ ಬಂದು
ಕರೆಯಕ್ಕೆ ಅವಶ್ಯಕತೆ ಇಲ್ಲ ಅಂತೀರಲ್ಲ, ಪ್ರಜಾಪ್ರಭುತ್ವ ಇದು. ನೀವು ಹಿಂದುಳಿದ ವರ್ಗ ಸರ್ಕಾರದ ಒಂದು ಅಂಗಸಂಸ್ಥೆ, ನೀವು ಕರೆಯಕ್ಕೆ ಅವಶ್ಯಕತೆ ಇಲ್ಲ ಅಂದ್ರೆ ಏನು ಅರ್ಥ? ನೀವು ಹಂಗಂದ್ರೆ ಪಬ್ಲಿಕ್ ಮೆಸೇಜ್ ಕೊಡೋದು ಬೇಡವಾ? ಅವ್ರು ಹೇಳೋದು ಅವಶ್ಯಕತೆ
ಆಯ್ತು, ಆಯ್ತಪ್ಪ, ಆಯ್ತು.
ಕರೆಯೋ ಅವಶ್ಯಕತೆ ಇಲ್ಲ ಅಂದ್ರೆ ಏನ್ ಅರ್ಥ ಸರ್?
ಅಲ್ಲ,
ಪ್ರಜಾಪ್ರಭುತ್ವ ಇದು, ಡೆಮಾಕ್ರಸಿ.
ತಮಗೆ ಸ್ವಾಮಿ, ತಮಗೆ ಫಸ್ಟ್ ಹೇಳ್ಬಿಡ್ತೀನಿ. ಏನಂತ ಹೇಳಿದ್ರಿ ತಾವು?
ನಿಮ್ಗೆ ಕರೆಯೋ ಅವಶ್ಯಕತೆ ಇರಲಿಲ್ಲ ಅಂತೀರಲ್ಲ, ನೀವು ನಾವೇ ಮಾಡ್ಕೊಂಬೋದಾಯ್ತು ಅಂತೀರ. ಇದು ಪ್ರಜಾಪ್ರಭುತ್ವ. ನೀವು ಒಂದು ಸರ್ಕಾರದ ಒಂದು ಆಯೋಗ, ಸರ್ಕಾರ ನೇಮಕ ಮಾಡಿರೋ ಆಯೋಗ. ನೀವು ನಿಮ್ಮ ಕರೆಯೋ ಅವಶ್ಯಕತೆ ಇಲ್ಲ, ಸ್ಪಷ್ಟೀಕರಣ ಅವಶ್ಯಕತೆ ಇಲ್ಲ, ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ.
ಸ್ಪಷ್ಟೀಕರಣ ಮಾಡಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಅಂತ ಅವ್ರು ಹೇಳಿಲ್ಲ.
ಹೇಳಲ್ಲ ಸರ್,
ಹೇಳಿಲ್ಲ, ಹೇಳ್ಬೇಕು ಅಂತ ಹೇಳಿಲ್ಲ. ನೀವು ಮುಂದುವರಿಸಿ ಸರ್.
ಒಂದು ಶಬ್ದದಲ್ಲಿ ನೀವು ಇಷ್ಟೆಲ್ಲ ತಿಳ್ಕೊಂಡು ಹೀಗೆ ಚರ್ಚೆ ಮಾಡೋದಾದರೆ ಅದಕ್ಕೆ ಕಾಲಾವಕಾಶ ಇಲ್ಲ ಇಲ್ಲಿ. ನಾನು ನಿಮಗೆ ಕರೆದಿದ್ದು ನಾವು ಏನು ಮಾಡಿದ್ದೀವಿ ಅಂತ ತಿಳಿಸ್ಲಿಕ್ಕೆ. ಇದು ಪ್ರಜಾಪ್ರಭುತ್ವದ ಗೌರ್ಮೆಂಟ್ ನಡೆಸ್ತಾ ಇಲ್ಲ ಇಲ್ಲಿ. ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೀವು ಏನೋ ಒಂದು ಶಬ್ದಕ್ಕೆ ಅದು ಉದ್ದ ಒಂದು ಇದನ್ನೇ ಶುರು ಮಾಡಿದರೆ ನಾನು ಏನು ಮಾಡಲಿ? ಅಲ್ಲ, ಅವರು ಒಂದು ಸ್ವಲ್ಪ ನೀವು ಇದು ನೀವು ಇಲ್ಲಿ ಬಂದಿರೋ ಜರ್ನಲಿಸ್ಟ್ ಅಂತ ಹೇಳಿ ನಿಮಗೂ ರೆಸ್ಪಾನ್ಸಿಬಿಲಿಟಿ ಇದೆ, ನನಗೆ ಅರ್ಥ ಆಗ್ತದೆ. ಬಟ್ ನೀವು ಮಾತಾಡುವಾಗ, ಈ ಪ್ರಶ್ನೆ ಮಾಡುವಾಗ ನೀವು ಏನು ಮಾತಾಡ್ತಾ ಇದ್ದೀರಂತ ತಾವು ತಿಳ್ಕೊಳ್ಬೇಕು. ಆ ವಿಷಯ ನನ್ನ ಹತ್ರ ಚರ್ಚೆ ಮಾಡೋದಿದೆಯಾ ನಿಮಗೆ?
ಮತ್ತು
ಬಿಡಿ ಸರ್, ನೀವು
ಬನ್ನಿ ಸರ್, ಸಬ್ಜೆಕ್ಟ್ ಬನ್ನಿ, ವಿಷಯಕ್ಕೆ ಬನ್ನಿ.
ಅಲ್ಲ, ಮಾತಾಡುವಾಗ I am as much responsible as you are and you are also as much responsible as I am.
ಇಲ್ಲ, ಓಕೆ.
ಏನು ರೆಲೆವೆಂಟ್ ಇದೆ ಅದು ಮಾತಾಡಿ. ನಾನು ಚರ್ಚೆಗೆ ಕೂತ್ಕೊಂಡಿರೋದಿಲ್ಲ, ತಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಕೂತಿರೋದು. ಈ ಕಾರಣದಿಂದ ಗೊಂದಲ ಏನು ಅಂತ ನಮಗೆ ಹೈಲೈಟ್ ಮಾಡಿದ್ದಕ್ಕೆ ನಾವು ಅದನ್ನು ತೆಗಿಬೋದು ಅಂತ ಅನುಕೂಲತೆ ಇದ್ದಿದ್ದರಿಂದ ನಾವು ಅವನ್ನ ತೆಗೆದುಹಾಕಿಲ್ಲ. ಅದು ಪಟ್ಟಿಯಲ್ಲಿ ಇರ್ತದೆ, ಬಟ್ ಅದು ಪ್ರಾಂಪ್ಟಾಗಿ ಸರ್ವೇಯರ್ಗೆ ಬರೋದಿಲ್ಲ. ನಾವೇನು ತೆಗೆದುಹಾಕಿದ್ದೀವಲ್ಲ ಆ ಜಾತಿಯನ್ನು ಅದೇ ಜಾತಿ ಬರ್ಕೊಳ್ಳಿ ಅಂತಂದರೆ ನಾವು ಬರ್ಕೊಳ್ಳಿಕ್ಕೆ ಕಾಲಮ್ ಇದೆ, ಅವಕಾಶ ಇದೆ, ಅದನ್ನೇ ಬರ್ಸ್ಬೋದು. ನಾವು ತೆಗೆದುಹಾಕಿದ್ದೀವಿ ಅಂತ ಹೇಳಿ ನಾವು ಅದು it is not being considered by us.
so Vokkaliga Christian ಅಂತ ಇದ್ರೆ ಬರ್ಸ್ಬೋದು.
ಬರೆಸ್ಬೋದು, ತಾವು ಒಕ್ಕಲಿಗ ಕ್ರಿಶ್ಚಿಯನ್ ಬರೆಸ್ಬೋದು.
ಅಲ್ಲ ಸರ್, ಒಂದು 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 ಸ್ವಲ್ಪ ಆಯ್ತು, ಆಯ್ತು.
ಒಬ್ಬೊಬ್ರಿಗೆ ಹೇಳಿ, ನಾನು ಸಾಯಂಕಾಲವರೆಗೂ ಕೂತ್ಕೊಂಡು ತಮ್ಗೆ ಆನ್ಸರ್ ಮಾಡ್ತೀನಿ. ದಯವಿಟ್ಟು ಒಬ್ಬೊಬ್ಬರಿಗೆ ಒಬ್ಬೊಬ್ಬರೇ ಮಾತಾಡಿ. ಹೇಳಿ ಸರ್, ತಾವೇನು ಕೇಳಿ
ಅಲ್ಲ, ಈಗ ರಿಲಿಜಿಯಸ್ ಐಡೆಂಟಿಟಿ ಇರೋ ಕ್ಯಾಸ್ಟ್ಗಳು ಒಕ್ಕಲಿಗ ಕ್ರಿಶ್ಚಿಯನ್, ಜೈನ ಒಕ್ಕಲಿಗ ಆ ಥರ ಎಲ್ಲ ಅವರು ವಾಲಂಟಿಯರ್
ಅವ್ರು ಬರೆಸ್ಕೊಳ್ಬೋದು, ಅವಕಾಶ ಇದೆ. ನಮ್ಮಲ್ಲಿ ನಮ್ಮ ಸರ್ವೇಯರ್ಗೆ ಅದು ಇಮಿಡಿಯೇಟಾಗಿ ಅವೈಲಬಲ್ ಇಲ್ಲ. ಅದು ಅವೈಲಬಲ್ ಇಲ್ಲ ಅಂದರೆ ಅವ್ರು ಬರೆಸ್ಬಾರ್ದು ಅಂತಲ್ಲ, ಅವ್ರು ಯಾವ್ದು ಹೇಳ್ತಾರೆ ಅದನ್ನೇ ಬರೆಸ್ಬೇಕು. ಅವ್ರಿಗೆ ಮನಸ್ಸಿಗೆ ಕಂಡಂಗೆ ಬರೆಸ್ಲಿಕ್ಕೆ ಆಗಲ್ಲ. ಈಗ ಒಬ್ಬನು ಬಂದು ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹೇಳ್ತಾನೆ, ಅದು ಬರೆಸ್ಲಿಕ್ಕೆ ಅವಕಾಶ ಇದೆ, ನಾವು ತೆಗೆದುಹಾಕ್ಲಿಕ್ಕೆ ಸಿಸ್ಟಮ್ನಲ್ಲಿ ತೆಗೆದುಹಾಕ್ಲಿಕ್ಕಿಲ್ಲ. ಬಟ್ ನಮ್ಮಿಂದ ಪ್ರಾಂಪ್ಟಾಗಿ ನಾವು ಅಪಪ್ರಚಾರ ಮಾಡ್ತಾ ಇದ್ದೀವಿ ಅನ್ನೋ ಅಪವಾದಕ್ಕೆ ಮಾತ್ರ ನಾವು ಅವಕಾಶ ಕೊಡಬಾರ್ದು ಅಂತೇಳಿ ನಮ್ದು ಯಾವ್ಯಾವುದು ಕನ್ಸರ್ನ್ ಎಕ್ಸ್ಪ್ರೆಸ್ ಮಾಡಿದ್ರು ಅದನ್ನು ನಾವು ಹೈಡ್ ಮಾಡಿದ್ದೀವಿ. ಅದು ಅಲ್ಲೇ ಇದೆ, ಅದೆಲ್ಲೂ ತೆಗೆದುಹಾಕಿಲ್ಲ. ಅದನ್ನು ಅವ್ರು ಬರೆಸ್ಬೇಕಂತಂದರೆ ನಾವು ಅದನ್ನೇ ಬರೆಸ್ತೀವಿ. ಮತ್ತೊಂದು ಏನಂತಂದರೆ, ನಾವು ಇದನ್ನು ಪಬ್ಲಿಷ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಇದು ಯಾರೋ ಲೀಕ್ ಮಾಡಿಕೊಂಡು ತೊಗೊಂಡೋಗಿ ಇವ್ರು ಹೀಗೆ ಬರ್ಸಿದ್ದಾರೆ ಹಾಗೆ ಬರ್ಸಿದ್ದಾರೆ ಅಂತ ಹೇಳಿ ಗೊಂದಲ ಕ್ರಿಯೇಟ್ ಮಾಡಿರೋದು. ಅದಕ್ಕೆ ನಾನು ರಿಪೀಟೆಡ್ಲಿ ಬಿಗಿನಿಂಗಿಂದ ಹೇಳ್ತಾ ಇರೋದು, ಇದು ನಮ್ಮ ಇಂಟರ್ನಲ್ ಯೂಸು. ಫಾರ್ ಎಕ್ಸಾಂಪಲ್, ನೀವು ಎಲ್ಲೋ ಒಂದು ಏನೋ ಭಾಷಣ ಮಾಡ್ಲಿಕ್ಕೆ ಹೋಗ್ತೀರಿ, ನೀವು ಅದನ್ನೇನೋ ಒಂದು ನೋಟ್ ಮಾಡ್ಕೊಂಡು ಹೋಗಿರ್ತೀರಿ. ಆ ನೋಟ್ನಲ್ಲೂ ನೀವು ಭಾಷಣ ಮಾಡೋದು ಏನೋ ಹೆಚ್ಚು ಕಡಿಮೆ ಆದರೆ ನೀವು ನೋಟ್ನಲ್ಲಿ ಈ ಥರ ಮಾಡಿದ್ದೀರಿ ಇದ್ಯಾಕೆ ಅಂತ ಅದು ಪಬ್ಲಿಕ್ನಲ್ಲಿ ಡಿಬೇಟ್ ಮಾಡಲಿಕ್ಕಾಗ್ತದೆ. It's all our internal ಯೂಸಿಗೆ ನಾವು ಒಂದು ನೋಟ್ ಮಾಡ್ಕೊಂಡಿರೋದು.
ಒಂದು ನಿಮಿಷ ಸರ್, ಒಂದು ಪ್ರಶ್ನೆ ನಂದು ಇಷ್ಟ ಇದೆ.
ಒಂದು ನಿಮಿಷ ಅವ್ರು ಮುಗಿಸ್ತೀನಿ, ತಮ್ಮ ಹತ್ರ ಬರ್ತೀನಿ. ಹೇಳಿ ಸರ್, ತಮ್ಮದು ಮತ್ತೇನಾದರೂ ಇದೆಯಾ ಕ್ವೆಶನ್?
ಇಲ್ಲ, ಅಂದ್ರೆ ರಿಮೂವ್ ಮಾಡಿರೋ 33 ಕ್ಯಾಸ್ಟ್ ಪಟ್ಟಿ.
ಒಂದು ನಿಮಿಷ ತಮ್ಮ ಕೊಡ್ತೀನಿ ಸರ್, ತಮ್ಮದು ಹೇಳಿ.
ಮೂಲ ಜಾತಿ ಅದನ್ನ ಹೆಂಗ್ ಇದನ್ನ ಮಾಡ್ತೀರಾ? ಮತಾಂತರ ಅಂತಂದಾಗಿರುತ್ತೆ ಸರ್, ಕ್ರಿಶ್ಚಿಯನ್ ಒಕ್ಕಲಿಗ ಅನ್ನುವಂಥದ್ದಾಗಿರುತ್ತೆ.
ಹಾಂ,
ಮೂಲ ಜಾತಿ ಯಾವ್ದಕ್ ಸೇರಿಸ್ತೀರಾ ಹಾಗಾದ್ರೆ?
ಧರ್ಮಕ್ಕೆ ಯಾವ ಧರ್ಮಕ್ಕೆ
ಯಾವ
ಮೂಲ ಧರ್ಮ ಯಾವ್ದು
ಸೇರಿಸ್ತಾರೆ?
ಧರ್ಮಕ್ಕೆ ಯಾವ್ದಕ್ ಸೇರಿಸ್ತೀರಾ?
ಸೇರಿಸ್ತೀರಾ ಅಂತ.
ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ನಮ್ಮ ಸರ್ವೆ ಮಾಡ್ತಾ ಇರೋದು ಸಾಮಾಜಿಕ ಸ್ಥಿತಿಗತಿ.
Caste is only one of the component of questionnaire, ಆಯಿತಾ? ಎಲ್ಲ ನಾವು ಸ್ಥಿತಿಗತಿಗಳನ್ನು ತಿಳ್ಕೊಂಡ್ಮೇಲೆ ಯಾವ ಕಮ್ಯುನಿಟಿಗೆ ಏನು ಕೊರತೆ ಇದೆ, ಏನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನು ರಿಕಮೆಂಡ್ ಮಾಡಲಿಕ್ಕೆ ನಾವು ಇದು ಡಾಟಾ ಜನ್ರೇಟ್ ಮಾಡ್ತಾ ಇರೋದು. ನಮ್ಮ ಸರ್ವೆ ಮುಗಿದ ಮೇಲೆ ನಮ್ಮ ಎಲ್ಲ ಸ್ಪೆಷಲಿಸ್ಟು, ಅದರಲ್ಲಿ ಅಡ್ವೈಸರ್ಸು ಅವರೆಲ್ಲ ಕೂತ್ಕೊಂಡು ಯಾವ ಗ್ರೂಪ್ನಲ್ಲಿ ಯಾವುದಕ್ಕೆ ಏನು ಬರಬೇಕು ಅಂತ ತೀರ್ಮಾನ ಮಾಡ್ತಾರೆ ಸರ್ವೆ ಮುಗಿದ ಮೇಲೆ. ಆ ಟೈಮ್ನಲ್ಲಿ ಯಾವ್ಯಾವ ಕಮ್ಯುನಿಟಿ ಯಾವ್ಯಾವ ಲೆವೆಲ್ನಲ್ಲಿದೆ ಅಂತ ತಿಳ್ಕೊಂಡು ಅದು ಸ್ಟೇಟ್ ಎವರೇಜ್ ಮೇಲೆ ಹೋಗಿದೆಯೋ ಕೆಳಗಿದೆಯೋ ಅಂತ ವಿಚಾರ ಮಾಡಿ ಅದನ್ನು ಫೈನಲೈಸ್ ಮಾಡ್ತಾರೆ. ಈಗ ನೀವೇನು ಕೇಳಿದ್ದು, ಆವಾಗ ಏನಂತ ಯಾವ ಇದರಲ್ಲಿ ನೀವು ಕನ್ಸಿಡರ್ ಮಾಡ್ತೀರಿ ಅಂತ ಕೇಳಿದ್ದು. ಈಗ ಕನ್ವರ್ಟ್ ಆಗಿದ್ದರೆ ಅವ್ರು ಕ್ರಿಶ್ಚಿಯನ್ ಕ್ಯಾಟಗರಿಯಲ್ಲೇ ಕನ್ಸಿಡರ್ ಮಾಡ್ತಾರೆ. ಅವರಿಗೆ ಮೂಲ ಜಾತಿಯಲ್ಲಿ ಸೇರಿಸಿ ಮೂಲ ಜಾತಿ ಜಾಸ್ತಿ ಮಾಡ್ಲಿಕ್ಕೆ ಹೊರಟಿದ್ದು ಅಥವಾ ಕ್ರಿಶ್ಚಿಯನ್ರದ್ದು ಜಾಸ್ತಿ ಮಾಡ್ಲಿಕ್ಕೆ ಹೊರಟಿದ್ದು ಅವಕಾಶ ಇಲ್ಲ. ಅದು ಇಂಡಿವಿಜುವಲ್ ಕಾಸ್ಟ್ ವೈಸ್ ನಾವು ಇವ್ಯಾಲ್ಯೂಯೇಟ್ ಮಾಡೋದಿಲ್ಲ. ಆವಾಗ ಗ್ರೂಪ್ ಮಾಡಿ ಯಾವ ಗ್ರೂಪ್ನಲ್ಲಿ ಯಾರು ಬರ್ತಾರೆ, ಯಾರ ಸೋಷಿಯಲ್ ಲೆವೆಲ್ ಒಂದೇ ಇದೆ ಅಂತ ಹೇಳಿ ಸೇರಿಸ್ಬಿಟ್ಟು ಮಾಡ್ಬೋದು. ನಾವು ಇವ್ಯಾಲ್ಯೂಯೇಟ್ ಮಾಡುವಾಗ ನಿಮಗೆ ಮಿಸ್ಕನ್ಸೆಪ್ಷನ್ ಇರೋದ್ರಿಂದ ಒಂದು ಅಗದಿ ಎಕ್ಸ್ಟ್ರೀಮ್ ಎಕ್ಸಾಂಪಲ್ ಕೊಡ್ತೀನಿ. There is a person's level of a Muslim is at X, ಒಬ್ಬ ಬ್ರಾಹ್ಮಣಂದು ವೈ ಇದೆ ಅಥವಾ ಅವನದು ಎಕ್ಸ್ ಇದೆ. ಅವ್ರು ಎರಡು ಕ್ಲಬ್ ಆಗಿ ನಮ್ಗೆ ಕನ್ಸಿಡ್ರೇಷನ್ ಆಗ್ತದೆ. ಅವ್ರ ಲೆವೆಲ್ ಯಾವುದಿದೆ ಅಂತ ನೋಡಲಿಕ್ಕೆ ಮಾತ್ರ ನಾವು ಜಾತಿ ಧರ್ಮ ಎಲ್ಲನೂ ಬ್ಯಾಕ್ ಎಂಡ್ನಲ್ಲಿ ವಿಚಾರಣೆ ಮಾಡ್ತೀವಿ. ಈವಾಗ ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅದಕ್ಕೆ ಅನುಕೂಲ ಆಗುವಾಗ ಯಾವ ಜಾತಿಯಲ್ಲಿ ಎಷ್ಟು ಹಿಂದುಳಿಕೆ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಈ ಡಾಟಾನ ಕ್ಯಾಪ್ಚರ್ ಮಾಡ್ತಾ ಇರೋದು. ಸೊ ಅದಕ್ಕೆ ಜಾತಿಗೂ ಮತ್ತು ಡಾಟಾಕ್ಕೂ ಏನೂ ಸಂಬಂಧ ಇಲ್ಲ. ಹೀಗಾಗಿ ದಯವಿಟ್ಟು ತಾವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಾವು ಅದರಿಂದ ಆ ಜಾತಿಯ ನಂಬರ್ ಹೆಚ್ಚು ಮಾಡ್ತೀವಿ, ಈ ಜಾತಿ ಹೆಚ್ಚು ಆ ಅವಕಾಶನೇ ಇಲ್ಲ ಅದರಲ್ಲಿ. ಬ್ಯಾಕ್ ಎಂಡ್ನಲ್ಲಿ ನಾವು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದರೆ ಅದು ಕ್ರಿಶ್ಚಿಯನ್ಗೆ ಹೋಗ್ತದೆ. ಇವರು ಬೇರೆ ಯಾರು ಮೂಲ ಜಾತಿ ಇದ್ದವರು ಬಂದು ಕ್ರಿಶ್ಚಿಯನ್ನಿಗೆ ಸೇರೋದಿಲ್ಲ, ಅಥವಾ ಕ್ರಿಶ್ಚಿಯನ್ನವರು ಮೂಲ ಜಾತಿಗೆ ಹೋಗಿ ಸೇರೋದಿಲ್ಲ. ಅದು ತಾವು ತಪ್ಪು ಕಲ್ಪನೆಯಲ್ಲಿ ಇದು ಮೀಡಿಯಾದಲ್ಲಿ ಅದು ಗೊಂದಲ ಇದ್ದಿದೆ. ತಮ್ಮ ಕ್ಲಿಯರ್ ಆಯಿತಾ? ಹಾಂ ಸರ್, ತಮ್ಮದು ಹೇಳಿ.
ಅಲ್ಲ, ನೀವು.
ಇದು Asianet news network ಪ್ರಸ್ತುತಿ.